ಇವತ್ತು ನಿಜವಾಗ್ಲೂ ರೈತರ ಸಮಸ್ಯೆಗಳು ಪ್ರತಿದಿನ ಜಾಸ್ತಿ ಆಗ್ತಾನೇ ಇದೆ. ಯಾಕೆಂದರೆ 2014ನೇ ಇಸ್ವಿನಲ್ಲಿ ನಮ್ಮ ಭಾರತ ದೇಶದ ಕೃಷಿ ಬಜೆಟ್ಟು 17,000 ಕೋಟಿ ಇತ್ತು. ಆದರೆ 2025ರಲ್ಲಿ ಭಾರತ ದೇಶದ ಕೃಷಿ ಬಜೆಟ್ಟು 1,27,000 ಕೋಟಿ ಆಗಿದೆ. ಅದೇ ಅಂದರೆ ಸುಮಾರು 10ರಿಂದ 10ರಷ್ಟು ಜಾಸ್ತಿ, 8ರಿಂದ 9 ಪಟ್ಟು ಜಾಸ್ತಿ ಆಗಿದೆ. ಆದರೂ ಕೂಡ ಇವತ್ತು ಹಲವಾರು ರೈತಪರ ಯೋಜನೆಗಳಿದ್ದರೂ ಕೂಡ ರೈತರ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಇವತ್ತು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ ಸುಮಾರು 4 ಲಕ್ಷ ಕೋಟಿ ಇವತ್ತು ಅಷ್ಟು ಅಮೌಂಟನ್ನು ರಿಲೀಸ್ ಮಾಡಿದ್ದಾರೆ. ಪ್ರಧಾನಮಂತ್ರಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಕೂಡ ಇವತ್ತು ಅದರ ಮಿತಿಯನ್ನು 3ರಿಂದ 5 ಲಕ್ಷಕ್ಕೆ ಏರಿಕೆಯಾಗಿದೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿ ಸುಮಾರು 1,70,000 ಕೋಟಿಯಷ್ಟು ಇವತ್ತು ನಮ್ಮ ಬೆಳೆಗಳಿಗೆ ಇವತ್ತು ಅದರಲ್ಲಿ ಇನ್ಶೂರೆನ್ಸು ಕೂಡ ತಪ್ಪಿದೆ. ಆದರೂ ಕೂಡ ಇವತ್ತು ಹಲವಾರು ಸಮಸ್ಯೆ ಇದೆ. ಏನು ಇದು ತಂತ್ರಜ್ಞಾನದ ಯುಗ ಅಂತ ಹೇಳ್ತೀವಿ, ತಂತ್ರಜ್ಞಾನ ಸ್ಫೋಟ ಆಗ್ತಾ ಇದೆ ಅಂತ ಹೇಳ್ತೇವೆ. ಆದರೆ ಏನೇ ಆಗಲಿ ಇವತ್ತು ನಿಜವಾಗ್ಲೂ, ಯಾಕೆಂದರೆ ಅನ್ನವನ್ನು ಆನ್ಲೈನಲ್ಲಿ ಬೆಳೆಯೋದಕ್ಕಾಗೋದಿಲ್ಲ, ಅನ್ನವನ್ನು ಆನ್ಲೈನಲ್ಲಿ ಬೆಳೆಯೋಕ್ಕಾಗೋದಿಲ್ಲ. ಚಿನ್ನಕ್ಕಿಂತ ನಿಜವಾದ ಚಿನ್ನ ಅಂದರೆ ಅದು ಅನ್ನ ಅಂತಲೇ ಹೇಳಬೇಕಾಗತ್ತೆ. ಯಾಕೆಂದರೆ ಹಸಿದವರಿಗೆ ನಾವು ಕೊಡಬೇಕಾಗಿರೋದು ಅನ್ನ ಮಾತ್ರ ಹೊರತು ಚಿನ್ನವನ್ನು ಹಸಿದವರಿಗೆ ಕೊಡಲಿಕ್ಕಾಗೋದಿಲ್ಲ. ಇವತ್ತು ಸುಮಾರು 23 ಬೆಳೆ ಉತ್ಪನ್ನಗಳಿಗೆ ಇವತ್ತು ಕೇಂದ್ರ ಸರ್ಕಾರ ಸುಮಾರು 150%ರಷ್ಟು ಅದಕ್ಕೆ ಕನಿಷ್ಠ ಬೆಂಬಲ ಬೆಲೆಯನ್ನು ಹೆಚ್ಚಿಗೆ ಮಾಡಿದೆ. ಈಗ ತಾನೇ ನಮಗೆಲ್ಲ ಗೊತ್ತಿದೆ, ಇವತ್ತು ರಾಮನಗರ ಜಿಲ್ಲೆಯಲ್ಲೇ ಸುಮಾರು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಫಲಾನುಭವಿಗಳು 1,02,000 ರೈತರಿದ್ದಾರೆ, 1,02,000 ರೈತರಿದ್ದಾರೆ. ಅದೇ ರೀತಿ ರಾಮನಗರ ಜಿಲ್ಲೆಯಲ್ಲಿ ಕಳೆದ 2 ತಿಂಗಳಲ್ಲಿ ಸುಮಾರು 2,10,000 ಕ್ವಿಂಟಾಲ್ ರಾಗಿಯನ್ನು ಖರೀದಿಸಲಾಗಿದೆ. ಒಂದು ಕ್ವಿಂಟಾಲ್ಗೆ ಸುಮಾರು 4,299 ರೂಪಾಯಿಯನ್ನು ಕೊಟ್ಟು ಬ್ಯಾಂಕ್ ಹೇಳಬೇಕಾಗತ್ತೆ. ಸೊ ಅದೇ ರೀತಿ ಇವತ್ತು ಮಾವಿನ ಬೆಲೆ ಕುಸಿದಿದೆ. ಹಾಗೆ ಹೇಳೋದಾದರೆ ನಮ್ಮ ಕರ್ನಾಟಕದಲ್ಲಿ ಸುಮಾರು 8ರಿಂದ 10 ಲಕ್ಷ ಮೆಟ್ರಿಕ್ ಟನ್ನಷ್ಟು ಮಾವನ್ನು ನಾವು ಬೆಳೀತೀವಿ. ಆದರೆ ಇವತ್ತು ಮಾವಿನ ಬೆಲೆ ನಿಜವಾಗ್ಲೂ ಕುಸಿದಿದೆ. ಯಾಕೆಂದರೆ 1 kg ಮಾವನ್ನು ಬೆಳಿಬೇಕಾದ್ರೆ ನಮಗೆ ರೈತನಿಗೆ ಖರ್ಚಾಗುವಂಥದ್ದು ಸುಮಾರು 16 ರೂಪಾಯಿ ಅನ್ನುವ ಒಂದು ಎಸ್ಟಿಮೇಟ್ ಇದೆ. ಅದರಿಂದ ನಾವು ಕೂಡ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೇವೆ. 2 ದಿನಗಳ ಹಿಂದೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿದೆ. 1 kgಗೆ 4 ರೂಪಾಯಿ ಸಬ್ಸಿಡಿ ಕೊಡತಕ್ಕಂಥ ಒಂದು ತೀರ್ಮಾನವನ್ನು ಮಾಡಿದೆ. ಅಂದರೆ ಇನ್ನೂ ಕೂಡ ಇಲ್ಲಿ ಇದರ ಜೊತೆಗೆ ಇವತ್ತು ಏನಾಗಿದೆ, ಸುಮಾರು ನಮ್ಮ ರಾಜ್ಯದಲ್ಲಿ ಪ್ರೊಸೆಸಿಂಗ್ ಯೂನಿಟ್ಟು ಬಹಳ ಕಡಿಮೆ ಇದೆ. ಪ್ರೊಸೆಸಿಂಗ್ ಯೂನಿಟ್ ಅಂದರೆ ಏನಾಗುತ್ತೆ, ಅದು ಆ ಮಾವಿನ ಪಲ್ಪ್ ಅಂತ ಏನು ಹೇಳ್ತೀವಿ ಅದನ್ನು ನಾವು ಶೇಖರಣೆ ಮಾಡಬೇಕಾಗುತ್ತೆ. ಆವಾಗ ರೈತರಿಗೆ ಅದು ಬೆಳೆ ಹಾನಿ ಆಗೋದಿಲ್ಲ ಅಥವಾ ಅದು ಕೆಡೋದಿಲ್ಲ ಇದ್ದ ಕಡೆ. ಅದೇ ಆಂಧ್ರ ಪ್ರದೇಶದಲ್ಲಿ ಸುಮಾರು 30 ಪ್ರೊಸೆಸಿಂಗ್ ಯೂನಿಟ್ಸ್ ಇದೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಕೇವಲ 15 ಇದೆ. ನಾನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ವಿಚಾರವನ್ನು ನಾನು ನಿಜವಾಗ್ಲೂ ಇದು ಸ್ಪಷ್ಟವಾಗಿ ಇದನ್ನು ನಾನು ಕೇಂದ್ರ ಸರ್ಕಾರ ಮತ್ತು ಪಾರ್ಲಿಮೆಂಟಲ್ಲೂ ಕೂಡ ಈ ವಿಚಾರವನ್ನು ಪ್ರಸ್ತಾಪನೆ ಮಾಡ್ತೀನಿ ನಾನು. ಯಾಕೆಂದರೆ ಕರ್ನಾಟಕದಲ್ಲಿ ಸುಮಾರು 30ರಿಂದ 40 ಪ್ರೊಸೆಸಿಂಗ್ ಯೂನಿಟ್ ಅವಶ್ಯಕತೆ ಇದೆ. ಇಲ್ಲಿ ಬೈರಾಪಟ್ಟಣದ ಪಕ್ಕದಲ್ಲಿರತಕ್ಕಂಥ ಪ್ರೊಸೆಸಿಂಗ್ ಯೂನಿಟ್ಟು ಬಹುಶಃ ಇನ್ನು 15 ದಿವಸ ಅಥವಾ ಒಂದು ತಿಂಗಳಲ್ಲಿ ಅದು ಕಾರ್ಯ ಆರಂಭ ಮಾಡುತ್ತೆ. ಬಹುಶಃ ಲೇಟ್ ಆಯಿತು ಅಂತ ಅನಿಸುತ್ತೆ. ಯಾಕೆಂದರೆ ಬಹುಶಃ ಅದು ಮೇನಲ್ಲೇ ಕಾರ್ಯರೂಪಕ್ಕೆ ಬಂದಿದ್ರೆ ಇವತ್ತು ಹಲವಾರು ರೈತರಿಗೆ ಆ ಮಾವಿನ ಹಣ್ಣಿನ ಪಲ್ಪನ್ನು ಇಲ್ಲೇ ಮಾಡ್ಬೋದಾಗಿತ್ತು. ಸೊ ಅದರಿಂದ ಇವತ್ತು ಬೆಲೆ 16 ರೂಪಾಯಿ ಇರಬೇಕು ಅನ್ನುವ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. 1 kg ಮಾವಿನ ಹಣ್ಣಿನ ಬೆಲೆ 16 ರೂಪಾಯಿ ಇರಬೇಕು. ಸೊ ಅದು ಪ್ರೊಸೆಸಿಂಗು ಯೂನಿಟಲ್ಲಿ 8 ರೂಪಾಯಿ ಕೊಡುವಂಥದ್ದು, ಇನ್ನು 4 ರೂಪಾಯಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಹಂಚಿಕೆ ಮಾಡುವಂಥದ್ದು. ಸೊ ಹೀಗಾಗಿ ಇವತ್ತು ನಾವು ಈ ಬೆವರ ಹನಿ, ರೈತನ ಕಣ್ಣೀರು ಮತ್ತು ಬೆವರ ಹನಿಗೆ ಬಹಳ ಮಹತ್ವವಿದೆ. ರೈತರ ಕಣ್ಣೀರು ಮತ್ತು ಬೆವರ ಹನಿಗೆ ಬಹಳ ಮಹತ್ವ ಇದೆ. ಯಾಕೆಂದರೆ ಕಣ್ಣೀರು ಅಂದರೆ 1% ನೀರಿರುತ್ತೆ, 99% ನೋವು ಮತ್ತು ಸಮಸ್ಯೆಗಳು, ಹಲವಾರು ಸವಾಲುಗಳಿರುತ್ತೆ. ಅದರಿಂದ ನಾವು ಎಷ್ಟೇ ಹಲವಾರು ಯೋಜನೆಗಳನ್ನು ಕೊಟ್ಟರೂ ಕೂಡ ಇವತ್ತು ರೈತರ ಬದುಕು ಹಸನಾಗಿಲ್ಲ. ರೈತರು ಬಹಳ ಕಷ್ಟದಲ್ಲಿದ್ದಾರೆ. ಈ ಬೆಂಬಲ ಬೆಲೆ ಕೊಡ್ತಾ ಇದ್ರು ಕೂಡ ಇನ್ನು ಈ ಕ್ಲೈಮೇಟ್ ಚೇಂಜ್ ಅಂತ ಏನು ಹೇಳ್ತೀವಿ, ಹವಾಮಾನ ವೈಪರೀತ್ಯ ಅಂತ ಹೇಳುತ್ತೆ. ಸೊ ಅದರಿಂದ ನಾವು ನಿಜವಾಗ್ಲೂ ಈ ದೇಶ ಯಾವಾಗ ನಿಮ್ಗೆ ನಿಜವಾಗ ಸ್ವತಂತ್ರ ಬರುತ್ತೆ ಅಂದರೆ ರೈತರ ಬೆಳೆದ ಬೆಳೆಗಳಿಗೆ ಬೆಲೆ ಚೆನ್ನಾಗಿ ಸಿಕ್ಕಿದರೆ ಅದು ನಿಜವಾಗೂ ನಮಗೆ ಸ್ವತಂತ್ರ ಸಿಕ್ಕಿದ ಹಾಗೆ ಅಂತ ನಾನು ಮಾತನ್ನು ಹೇಳ್ತಾ.